ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಈ ವಿಡಿಯೋದೊಳಗೆ ಏನದ ಮದುವೆದೆಲ್ಲ ಪೂರ್ಣ ಕಾರ್ಯಕ್ರಮನ ನೋಡ್ಕೊಂಬರೋಣಂತ. ಇಲ್ಲೇನದ ಮೊದಲಿಗೆ ಭಟ್ಜಿ ಬಂದು ತಮ್ಮದೆಲ್ಲ ಏನದ ಕಾರ್ಯಕ್ರಮನ ಮಾಡೋದಿರ್ತದಲ್ಲ ಮುಂದೆ, ಅದಕ್ಕೆಲ್ಲ ತಯಾರಿ ಮಾಡಿಕೊಂಡು ಕೂತ್ಕೊಂಡಾರ ಈ ಮಂಟಪದೊಳಗೆ. ಇಲ್ಲೇನದ ವರನ ಕೂಡಿಸ್ಕೊಂಡಾರ ಮತ್ತು ಮ ಅವ್ರ ತಂದೆಯಿಂದ ಏನದ ತಮ್ಮ ತಮ್ಮ ಪದ್ಧತಿ ಎಲ್ಲ ಮಾಡ್ಲಿಕತ್ತಾರ. ಇಲ್ಲಿ ನೋಡ್ರಿ, ನಾವೆಲ್ಲ ಏನದ ಆ ಕಾರ್ಯಕ್ರಮನ ನೋಡ್ಕೋತ ಒಂದು ಕಡೆ ಕೂತ್ಕೊಂಡಿವೆಲ್ಲರೂ. ಇದು ನೋಡ್ರಿ, ಹುಡುಗಿಗೆ ಹಾಕೋದಂತ ಅವ್ರ ಕಡೆ ಮಾಡಿದಂಥ ಬಾಸಿಂಗ ಇದು. ಅಂದ್ರೆ ನಮ್ಮಲ್ಲಿ ಏನು ಮಂಡೋಳಿ ಕಟ್ತೀವಲ್ಲ, ಅವ್ರು ಈ ಟೈಪ್ ಏನದ ಬಾಸಿಂಗ ಮಾಡಿಸಿರ್ತಾರೆ. ಇಲ್ಲೇನದ ಹುಡುಗನ ತಂದೆ ಆ ಬಾಸಿಂಗದ ಜೊತೆಗೆ ಬಂಗಾರದಂಥ ಹುಡುಗ ಬಂಗಾರದ ಚೈನ ಮತ್ತು ಉಂಗುರ ಕೊಟ್ಟು ಅದ್ರ ಜೊತೆಗೆ ಇಟ್ಕೊಂಡು ಕೊಡ್ಲಿಕತ್ತಾರ ನೋಡ್ರಿ. ಅದನ್ನು ಭಟ್ಜಿ ಮಂತ್ರ ಹೇಳಿಕತ್ತಾರ. ಅವರು ಹೇಳಿದ ಪ್ರಕಾರ ಅವ್ರು ಅದನ್ನೇನದ ಹುಡುಗಗೀಗ ಕೊಟ್ಟರು. ಇಲ್ಲಿ ಆ ಚೈನ್ ಏನದ ಹಾಕ್ಲಿಕತ್ತಾರ ಹುಡುಗ, ಮದುಮಗಗೆ ಚೈನ್ ಹಾಕ್ಲಿಕತ್ತಾರ. ಇದೇನದ ಹುಡುಗನ ಡ್ರೆಸ್ ಅಂದ್ರೆ ಬೀಗರು ಕೊಟ್ಟದ್ದು ಡ್ರೆಸ್ ಇದು. ಅಂದ್ರೆ ಧೋತಿ ಮತ್ತು ಜುಬ್ಬ. ಇದು ಫುಲ್ ರೇಷ್ಮೆ ಒಳಗದ, ಪ್ಯೂವರ್ ರೇಷ್ಮೆ ಒಳಗೆ ಮಾಡಿದಂಥದ್ದು. ಇದೇನದ ಅಕ್ಕಿ ಕಾಳಿಗೆ ಹಾಕೊಂಡಂಥ ಡ್ರೆಸ್ ಅದ. ಮತ್ತು ಈಗೇನದ ಹುಡುಗಿದು ಈ ಡ್ರೆಸ್ ಅದ ನೋಡ್ರಿ. ಅವ್ರದ್ದೇನದ ಬೆಂಗಾಲಿ ಡ್ರೆಸ್ನೊಳಗೆ ಈ ಟೈಪ್ ಸೀರೆ ಉಡ್ಸ್ಯಾರ, ಸಾಂಪ್ರದಾಯಿಕ ಉಡುಗೆ ಇದು. ಮತ್ತು ಮದ್ವೆಗೆ ಏನದ ಇದ್ರ ಮಡಿನ ಕೆಂಪು ಮಡಿನ ತೊಗೋಬೇಕಂತ ಅದಕ್ಕೆ ಇದು ಮಡಿ ತೊಗೊಂಡಾರ. ಭಾಳ ಚಂದ ಕಾಣಿಸ್ಲಿಕ್ಕತ್ತಿದ್ಲು. ಅದು ಹುಡುಗಿನೇನದ ಈ ರೀತಿ ಅವರು ಕರ್ಕೊಂಬರ್ತಾರೆ. ಮ್ಯಾಲೆ ಒಂದು ಹಂದ್ರ ಟೈಪ್ ಮಾಡಿ ಅದನ್ನೆಲ್ಲರೂ ಹಿಡ್ಕೊಂಡು ಹುಡುಗಿಗೆ ಎಲಿಗೆ ವೀಳ್ಯದೆಲಿಗೆಲ್ಲ ಹಿಂಗೆ ಡಿಸೈನ್ ಮಾಡಿ ಅದನ್ನು ಮುಖಕ್ಕೆ ಹಿಡ್ಕೊಂಡು, ಅಂದ್ರೆ ಹುಡುಗ ಮುಖಕ್ಕೆ ನಾವು ಹೆಂಗೆ ಈ ಕಡೆ ಅಂತರಪಟ ಹಿಡಿತೀವಿ ಆ ಟೈಪ್ ಏನದ ಇಲ್ಲೇ ಮುಖಕ್ಕೆ ವೀಳ್ಯದೆಲೆ ಹಿಡ್ಕೊಂಡು ಹಿಂಗೆ ಹುಡುಗಿಗೆ ನಡ್ಕೊಂಡು ಬರ್ಲಿಕ್ಕತ್ತ ನೋಡ್ರಿ ಸ್ಟೇಜ್ಗೆ. ಹೀಗೆಲ್ಲ ಹಂದ್ರಕ್ಕೇನದ ಹೂವು ಬಳ್ಳಿ ಎಲ್ಲ ಸುತ್ತಿ ಅಲಂಕಾರ ಮಾಡಿದ್ರು. ಭಾಳ ಚಂದಾಗಿತ್ತಿದು ಅಗ್ದಿ. ಅಕ್ಕಿ ಕಾಳು ಬೀಳೋವರೆಗೂ ಹುಡುಗನ ಮುಖ ನೋಡಬಾರ್ದಂತ ಶಾಸ್ತ್ರದಂತ. ಹಿಂಗಾಗಿ ಅಕ್ಕಿ ಮುಖಕ್ಕೆ ಏನದ ಹಿಂಗೆ ವೀಳ್ಯದೆಲಿದು ಅದನ್ನು ಡಿಸೈನ್ ಏನು ಮಾಡಿದ್ರು ಅದನ್ನ ಹಿಡ್ಕೊಂಡು ಬರ್ಲಿಕತ್ತಾಳ. ಇಲ್ಲಿ ಈಗ ಹುಡುಗನ ಮುಂದೆ ನಿಲ್ಲಿಸಿದ ಮೇಲೆ ಅದನ್ನು ತೆಗಿಸ್ತಾರ. ಎಲೆ ತೆಗಿಸಿ ಒಂದು ಪಾಟ್ ಒಳಗೆ ಅಂದ್ರೆ ಒಂದು ಮಣ್ಣಿಂದ ಇದ್ರೊಳಗೆ ಅದಕ್ಕೆ ಡಿಸೈನ್ ಮಾಡಿ ಅದ್ರೊಳಗೆ ದೀಪ ಇಟ್ಟಿರ್ತಾರೆ. ಆ ದೀಪದೊಳಗೆ ಆಕಿ ಮುಖ ನೋಡ್ಬೇಕಂತೇನೋ ಶಾಸ್ತ್ರ ಅಂತ ಅವ್ರ ಪದ್ಧತಿ ಒಳಗೆ ಹಂಗೆ ಮಾಡಿದರು. ಇಬ್ಬರು ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಿದ್ರು. ಇದೇನದ ಬೆಂಗಾಲಿ ಡ್ರೆ ಉಡುಗೆ ಅದ ಇಬ್ರದ್ದು, ಧೋತಿ ಪ ಜುಬ್ಬ ಮತ್ತು ಆಕಿದೇನದ ಇದು ಮಡಿ ನೋಡ್ರಿ, ಭಾಳ ಚಂದ ಕಾಣಿಸ್ಲಿಕತ್ತಿದ್ರು ಇಬ್ಬರು.
ಇದು ನೋಡ್ರಿ, ಮಣ್ಣಿನ ಪಾಟ್ನೊಳಗೆ ಏನು ದೀಪ ದೀಪ ಇಟ್ಟಿರ್ತಾರಲ್ಲ, ಆ ದೀಪದೊಳಗೆ ಆಕಿ ಮುಖ ನೋಡೋದು ಅದು ಒಂದು ಶಾಸ್ತ್ರ. ಅದು ಅವ್ರದ್ದು ಪದ್ಧತಿ ಒಳಗೆ ಮಾಡಿಸಿದ್ರು ಹಂಗೆ. ಒಬ್ರಿಗೊಬ್ರು ಹಾರ ಹಾಕೊಂಡ್ಮೇಲೆ ಆಮೇಲೆ ಏನದ ಹೂವಿನ ಪಕ್ಕಳಿ ತೊಗೊಂಡು ಆ ಹುಡುಗನಿಗೆ ಏಳು ಸುತ್ತು ಸುತ್ತಿ ಆಕಿ ಪಾದಕ್ಕೆ ಹೂವಿನ ಪಕ್ಕಳಿ ಹಾಕಿ ನಮಸ್ಕಾರ ಮಾಡೋದು ಪದ್ಧತಿ. ಆಮೇಲೆ ಏನದ ಅಕ್ಕಿ ಕಾಳು ಹಾಕಿದ್ರು. ಇದು ನೋಡ್ರಿ, ಹಿಂಗೆ ಹೂವಿನ ಪಕ್ಕಳಿ ಹಿಡ್ಕೊಂಡು ಏಳು ಸುತ್ತು ಸುತ್ತೋದಿರ್ತದೆ. ಮತ್ತು ಹುಡುಗ ಅದನ್ನ ಪಾದಕ್ಕೆ ಹಾಕಿ ನಮಸ್ಕಾರ ಮಾಡೋದು ಮದುಮಗಗೆ. ಈಗ ತಾವು ಹಾಕ್ಕೊಂಡಂಥ ಹಾರನ ಒಬ್ರಿಗೊಬ್ರಿಗೆ ಮತ್ತೇನದ ಬದಲಾಯಿಸ್ಲಿಕ್ಕತ್ತಾರ. ಇಲ್ಲಿ ನೋಡ್ರಿ, ನಾವೆಲ್ಲರೂ ನಿಂತ್ಕೊಂಡಿವಿ. ಇದು ಗೋಧೂಳಿ ಮೂರ್ತಿ ಅಂತ ಹೇಳಿದ್ದೆ ನಾನು ನಿಮಗೆ ಮೊದಲನ. ಹನ್ನೊಂದು ಗಂಟೆ ಸುಮಾರು ಈಗ ಟೈಮ್ ಆಗ್ಯದ ರಾತ್ರಿ. ಇಲ್ಲಿ ನಾವು ಅಕ್ಕಿ ಕಾಳು ಬದಲು ಏನದವರು ಹೂವಿನ ಪಕಳಿನ ಮದುಮಕ್ಕಳಿಗೆ ಹಾಕ್ತಾರೆ. ಹಾಕಿದ್ವಿ ಎಲ್ಲರೂ ಸೇರಿ. ಈಗ ನೋಡ್ರಿ, ಬಾ ಯಾವುದು ದೇಶ ಆದ್ರೇನು ಯಾವ ಭಾಷೆ ಆದ್ರೂ ಭಾವನೆ ಎಲ್ಲರಿಗೂ ಒಂದೇ. ಹುಡುಗಿಗೆ ಅಕ್ಕಿ ಕಾಳು ಬಿದ್ಕೊಳ್ಳೆ ಕಣ್ಣಾಗ ನೀರು ಬರ್ಲಿಕ್ಕತ್ತಿದ್ದು. ಇದು ಎಲ್ಲರ ಜೀವನದೊಳಗೂ ಹೆಣ್ಣು ಮಕ್ಳು ಮದುವೆ ಆಗೋ ಎಲ್ಲ ಜೀವನದೊಳಗೂ ಬರೋದನ್ನ ಒಂದು ಈ ಒಂದು ಸನ್ನಿವೇಶ ನಮ್ಮ ಭಾರತದ ಸಂಸ್ಕೃತಿ ಒಳಗೆ ಹಂಗದ ನೋಡ್ರಿ. ಪಾಪ ಅಳ್ಳಿಕ್ಕೆ ಹತ್ತಿದ್ಲು ಹುಡುಗಿ. ನೋಡ್ರಿ, ಇಬ್ಬರು ಎಷ್ಟು ಚಂದ ಕಾಣಿಸ್ಲಿಕತ್ತಾರ. ಈಗ ಅಕ್ಕಿ ಕಾಳು ಬಿದ್ದ ಮೇಲೆ ಇಬ್ಬರು ನಿಂತ್ಕೊಂಡಾರ ಇಲ್ಲೇ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲಿಕತ್ತಿರು ಮತ್ತು ಅಷ್ಟೇ ಚಂದ ಮೇಕಪ್ ಮಾಡಿದ್ರು ಅಕ್ಕಿಗೆ. ಇಲ್ಲೇನದ ಭಡ್ಜಿ ಅವರಿಬ್ಬರನ್ನು ಕೂಡಿಸಿ ಅವ್ರದ್ದು ಏನದ ಸಂಪ್ರದಾಯದ ಪ್ರಕಾರ ಎಲ್ಲ ಪದ್ಧತಿ ಮಾಡಿಸ್ಲಿಕ್ಕೆ ಹತ್ತಿದ್ರು. ಕಂಕಣ ಕಟ್ಟೋದು ನಾವೆಲ್ಲ ಹೆಂಗೆ ಮಾಡ್ತೀವಿ ಅದನ್ನೆಲ್ಲ ಅವ್ರ ತಮ್ಮ ಪದ್ಧತಿ ಒಳಗೆ ಏನದ ಮಾಡಿಸ್ಲಿಕ್ಕೆ ಹತ್ತಿದ್ರು ನೋಡ್ರಿ.
गवादिरस्तु कल्याणमस्तु। अखण्डं सौभाग्यवान् भव। अखण्ड।
ಇದು ನೋಡ್ರಿ, ಅಗ್ನಿ ಹೊತ್ತಿಸ್ಲಿಕ್ಕತ್ತಾರ. ಅಗ್ನಿ ಹೊತ್ತಿಸಿದ ಏನದ ಎಲ್ಲ ಕಾರ್ಯಕ್ರಮ ಶುರುವಾಗ್ತಾವ. ಅಂದ್ರೆ ಭತ್ತಳ ಹಾಕೋದಾತು, ಮಂಗಳಸೂತ್ರ ಕಟ್ಟೋದು, ಸಪ್ತಪದಿ ಇವನ್ನೆಲ್ಲ ಏನದ ಈಗ ಮಾಡಿಸ್ತಾರೆ.
ಇಲ್ಲೇನದ ಇದು ಸಪ್ತಪದಿಗೆ ಅಂಥೇಳಿ ಹಿಂಗೆ ಎಲೆ ಇಟ್ಟಾರ ನೋಡ್ರಿ. ಇದನ್ನು ಮುಂದೆ ಇಲ್ಲೇ ಮಾಡಿಸ್ತಾರೆ. ಸಪ್ತಪದಿ ಹೆಂಗದ ಮೊದಲು ಮುಂದೆ ನೋಡೋಣಂತ.
स्वाहा। ॐ यत्पूर्वकं
ಇಲ್ಲೇನದ ಅವ್ರ ತಮ್ಮ ಅಂದ್ರೆ ಮೌಶಿ ಮಗ ತಮ್ಮಂದರು ಭತ್ತಳ ಹಾಕ್ಲಿಕತ್ತಾರ. ಆ ಭತ್ತಳ ಏನದ ಈಗ ಭಡ್ಜಿ ಹಾಕಿಸ್ಲಿಕತ್ತಾರ ನೋಡ್ರಿ.
चतुर्वेद कुटुम्बिने तेजानुष्ठेय सत्कर्म साक्षिणे ब्रह्मणे। ॐ हरे नमः। अब ॐ अग्नये सृष्टिकृतये स्वाहा। ॐ अग्न चतुर्थ बार फोर स्टेप। चतुर्भवाय विष्णु स्थानयतु होत्रेभ्य विष्णु स्थानयतु। এবার लक्ष्मी
ಇಲ್ಲೇನದ ಅಗ್ನಿ ಸುತ್ತ ಹಾಕ್ಲಿಕತ್ತಾರ. ಅಗ್ನಿ ಸುತ್ತ ಹಾಕೋ ಹಾಕೋದಾದ್ಮೇಲೆ ಮಂಗಳಸೂತ್ರ ಕಟ್ಟೋ ಕಾರ್ಯಕ್ರಮ ನಡೀತದ. ಈಗ ಅದನ್ನ ನೋಡ್ಕೊಂಬರೋಣಂತ.
गम्यस्वां पुरुषाणः अस्य पूर्वं
ಇಲ್ಲೇನದ ಮಂಗಳಸೂತ್ರಕ್ಕೆ ಅರಿಶಿನ ಕುಂಕುಮ ಎಲ್ಲ ಇರಿಸಿ ನಮಸ್ಕಾರ ಮಾಡ್ಲಿಕತ್ತಾಳ.
ॐ स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु।
ಇಲ್ಲಿ ಮಂಗಳಸೂತ್ರ ಕಟ್ಟೋದಾದ್ಮೇಲೆ ಈಗೇನದ ಕಾಲುಂಗುರ ಹಾಕ್ತದ.
ಇದೇನದ ಅವ್ರ ಪದ್ಧತಿಯೊಳಗೆ ಒಂದು ಮುಖ್ಯವಾದ ಘಟ್ಟ ಅಂತ ಹೇಳ್ಬೋದು. ಇಲ್ಲೇನದ ಸಿಂಧೂರ ಹಚ್ಚೋ ಕಾರ್ಯಕ್ರಮ ಇದು. ಸಿಂಧೂರ ಅಂದರೆ ಅಂದರೆ ಒಂದು ಕಟ್ಟಿಗೆದು ಬುಟ್ಟಿ ಇರ್ತದೆ, ಅದಕ್ಕೆಲ್ಲ ಸಿಂಧೂರ ಹಚ್ಚಿರ್ತಾರೆ. ಹುಡುಗ ಹುಡುಗಿ ಮಾರಿ ನೋಡ್ಲಾರ್ದಂಗೆ ಆಕಿಗೆ ಸಿಂಧೂರ ಹಚ್ಚಬೇಕು. ಮತ್ತು ಮ್ಯಾಲೆ ಏನದ ಹಿಂಗೆ ಸ್ವಾದ್ರ ಮಾವಂದು ಏನದ ಹಳದಿ ಸೀರೆ ಕೊಡ್ತೀವಲ್ಲ ನಮ್ಮ ಕಡೆ ಅಕ್ಕಿ ಕಾಳು ಟೈಮ್ಗೆ, ಆ ಟೈಪ್ ಸೀರೆನ ಮ್ಯಾಲೆ ಹಿಂಗೆ ಹಿಡ್ದಿರ್ತಾರೆ. ಆ ಸಿಂಧೂರ ಹಚ್ಚಿದ ಕೂಡಲೇನ ಆಕಿದ ಮುಖ ಮುಚ್ತಾರೆ ಆ ಸೀರೆಲೆ. ಆಮೇಲೆ ಭಡ್ಜಿ ಹೇಳಿದ ಮೇಲೆ ಆ ಸೀರೆ ತೆಗೆದು ಹುಡುಗಿ ಮುಖನ ಹುಡುಗ ನೋಡಬೇಕಾಗ್ತದೆ. ಇದು ನೋಡ್ರಿ ಸಿಂಧೂರ ಹಚ್ಚೋ ಕಾರ್ಯಕ್ರಮ ಇದು. ಈ ಸಿಂಧೂರ ಹಚ್ಚೋ ಕಾರ್ಯಕ್ರಮ ಮುಗಿದ್ಮೇಲೆ ಅವ್ರ ಕಡೆಯವರೆಲ್ಲ ಏನದ ಮದುಮಗಳಿಗೆ ಬೈತ್ಲಿಗೆ, ಹಣಿಗೆ ಮತ್ತು ಬಳಿಗೆ ಎಲ್ಲ ಕಡೆನೂ ಏನದ ಅರಿಶಿನ ಕುಂಕುಮ ಹಚ್ಲಿಕತ್ತಾರ. ಇದೇನದ ಮದುಮಕ್ಕಳಿಗೆ ಆರತಿ ಮಾಡೋ ಕಾರ್ಯಕ್ರಮ.
ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ. ತುಂಬಿದ ಸಭೆಯಲ್ಲಿ ದುಶಾಸನನು ದ್ರೌಪದಿ ಸೀರೆಯ ಸೆಳೆಯುವ ಸಮಯ, ಶ್ರೀಕೃಷ್ಣ ಬಾರೋ ದಯವ ತೋರೋ ಅಕ್ಷಯವ ನೀಡೋ. ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ.
ಈಗೇನದ ನಾವು ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ. ನಮಗೇನು ರೂಮ್ ಕೊಟ್ಟಿದ್ರಲ್ಲ ಅಲ್ಲಿ ನಾವೆಲ್ಲ ದೇವ್ರ ಫೋಟೋ ಅದನ್ನೆಲ್ಲ ಇಟ್ಕೊಂಡಿದ್ವಿ. ಹಿಂಗೆ ಹೊಚ್ಚಲಿಕ್ಕೆ ಏನದ ಹೂವಿಂದ ಎಲ್ಲ ಅಲಂಕಾರ ಮಾಡಿದ್ವಿ. ಈಗ ಮದುಮಕ್ಳು ಬರ್ತಾರೆ, ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ.
ಸಾವಕಾಶ ಆಕಿ ದಾಟಿದ್ಮೇಲೆ ಹಾಕಿದ ನೋಡ್ಕೊಂಬರ್ವ ಅತ್ಲಾಗಿತ್ಲಾಗ.
ಇಲ್ಲೇನದ ಮದುಮಕ್ಳು ಬಂದಮೇಲೆ ನಾವು ಮನೆ ತುಂಬಿಸ್ಕೊಂಡ್ವಿ. ಮನೆ ತುಂಬಿಸ್ಕೊಂಡು ಅವ್ರಿಗೆ ಏನದ ಒಳಗೆ ಆರತಿ ಮಾಡಿದ್ವಿ. ಮತ್ತು ಬಂದವ್ರಿಗೆಲ್ಲ ನಮ್ಮ ಮುತ್ತೈದರಿಗೆ ಅರಿಶಿನ ಕುಂಕುಮ, ಬ್ಲೌಸ್ ಪೀಸು, ಸ್ವೀಟು ಎಲ್ಲ ಉಡಿ ತುಂಬೋದಾಯ್ತು.
ಅಲ್ಲ, ಇವ್ ಆಕಿ ಬರ್ಲಿ, ಆಮೇಲೆ ನೀ ಬರ್ರಿ. ಒಂದ್ ಹೇಳ ವೈನಿ, ಒಂದ್ ಸೆಕೆಂಡ್. ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಂಗಲಾರುತಿ ತಂದು ಬೆಳಗಿರೆ ಅಂಗನೆ ಮಣಿಯರು ರಂಗನಿಗೆ, ಕಂದರ್ಪ ಜನಕ ಶ್ರೀರಂಗನಿಗೆ ಮಂಗಲದಾರುತಿ ಬೆಳಗುವೆನ. ಮಂಗಲಾರುತಿ ತಂದು ಬೆಳಗಿರೆ ಅಂಗನೆ ಮಣಿಯರು ರಂಗನಿಗೆ.
ತಡ್ ತಡ್ ತಡ್.
Three threes are nine, Samir is fine.
Three into three is nine. Sukanya is mine.
ಇದು ನೋಡ್ರಿ, ಮದ್ವೆ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಮದುಮಕ್ಕಳಿಗೆ ಊಟದ ತಯಾರಿ ಚಲೋ ಆಯ್ತು. ಎಲ್ಲ ಏನದ ಇವ್ರು ನಮ್ಗೆ ನಾಲ್ಕು ದಿವಸ ಮದ್ವೆ ಕಾರ್ಯಕ್ರಮ ಮಾಡಿಕೊಟ್ರು. ಭಾಳ ಅಂದ್ರೆ ಭಾಳ ಚಂದ ಮಾಡಿದ್ರು ನಾಲ್ಕು ದಿವ್ಸನೂ. ಮತ್ತು ನಮಗೆಲ್ಲ ಕಲ್ಕತ್ತದ್ದು ಪ್ರಸಿದ್ಧ ಸ್ಥಳಗಳನ್ನು ಏನದ ಎಲ್ಲ ತೋರಿಸ್ಕೊಂಬಂದರು. ಮತ್ತು ನಾವು ಶಾಪಿಂಗ್ ಮಾಡಿದ್ವಿ, ಭಾಳ ಚಂದ ಆಯ್ತು ಎಲ್ಲ ಕಾರ್ಯಕ್ರಮ. ನಾವು ಏನು ಶಾಪಿಂಗ್ ಮಾಡಿದ್ವಿ, ಏನೇನು ಸ್ಥಳ ನೋಡಿದ್ವಿ ಎಂಬುದನ್ನು ನಾವು ಮುಂದಿನ ವಿಡಿಯೋದೊಳಗೆ ನೋಡೋಣಂತ. ಈ ಮದುಮಕ್ಳ ಮೇಲೆ ನಿಮ್ಮದೆಲ್ಲ ಆಶೀರ್ವಾದ ಇರಲಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಈಗೆಲ್ಲ ನಾವೇನದ ಮದುಮಕ್ಳ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಕತ್ತೀವಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮತ್ತು ಮುಂದಿನ ಭಾಗದೊಳಗೆ ಮತ್ತೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.